ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಸ್ವಲ್ಪ ಸರಿ ಇಲ್ಲ, ಯಾಕಂದರೆ ಲೈಟಾಗಿ ಶೀತ, ಜ್ವರ, ಕೆಮ್ಮು ಎಲ್ಲ ಸ್ಟಾರ್ಟ್ ಆಗಿಬಿಟ್ಟಿದೆ. ಮತ್ತು ಒಂದು ತಿಂಗಳೇ ಆಯಿತು ಕಣ್ರಿ, ಹಾಸ್ಪಿಟ್ಲಿಗೆ ಹೋಗಿ ಹೋಗಿ ಸಾಕಾಗೋಯ್ತು, ಸರಿ ಅಂತೂ ಆಗಿಲ್ಲ. ಇವಾಗ ಮಧ್ಯಾಹ್ನ ಹನ್ನೆರಡು ಗಂಟೆಗೆ ವ್ಲಾಗ್ನ ಸ್ಟಾರ್ಟ್ ಮಾಡಿದ್ದೀನಿ. ಆ್ಯಕ್ಚುಲಿ ಅಮ್ಮ ಎಲ್ಲ ಬೆಳಗ್ಗೆ ತಿಂಡಿ ಅದು ರೆಡಿ ಮಾಡಿ ರೊಟ್ಟಿ ಅದು ಸುಟ್ಟಿಟ್ಟು ಎಲ್ಲ ಮಾಡಿಟ್ಟು ಹೋಗಿದ್ದಾರೆ. ಅವರು ಮಧ್ಯಾಹ್ನಕ್ಕೆ ಊಟಕ್ಕೆ ರೆಡಿ ಮಾಡಿಕೊಂಡು ನಾನು ಇವಾಗ ಫ್ರೆಶ್ ಆಫ್ ಆಗಿ ಬಂದು ಒಂದು ಸ್ವಲ್ಪ ಟೀನ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಹಾಗೆ ಆಚೆ ಕಡೆ ಕುತ್ಕೊಂಡು ಒಂದು ಸ್ವಲ್ಪ ಟೀನ ಕುಡ್ಕೊಂಡು ಟೈಮ್ ಪಾಸ್ ಮಾಡಿ ಮಧ್ಯಾಹ್ನಕ್ಕೆ ಸಾಂಬಾರನ್ನ ಮಾಡಬೇಕು.
ಒಂದ್ ಹತ್ರ ಮಾತ್ರ ಕುತ್ಕೊಳಲ್ಲ ಯಪ್ಪ. ಸುಮ್ಮನೆ ಆಟ ಆಡು, ನಾನು ಸ್ವಲ್ಪ ಟೀ ಕುಡಿತೀನಿ. ಹಚ್ ಖಾಲಿ ಹಚ್.
ಹಾಗೆ ಟೀ ಕುಡಿತಾ ಅವಳನ್ನ ಆಟ ಆಡಿಸ್ಕೊತಾ ಆಚೆ ಕಡೆ ಹೋಗ್ತಾ ವೆಹಿಕಲ್ನ ನೋಡ್ತಾ ಸ್ವಲ್ಪ ಟೀ ಕುಡಿದ್ರೆ ಮೈಂಡ್ ಸ್ವಲ್ಪ ಫ್ರೆಶ್ ಆಗುತ್ತೆ ಅಂತ ಅಷ್ಟೇ ಸ್ವಲ್ಪ ಟೀನ ಕುಡಿತೀನಿ. ಇವಾಗೊಂದು ಆಟೋ ಬರುತ್ತೆ ನೋಡಿ, ಹೇಗೆ ಡ್ಯಾನ್ಸ್ ಮಾಡ್ತಾಳೆ ಅಂತ.
ಡ್ಯಾನ್ಸ್ ಅಮ್ಮಿ ಹೋದ್ರ ಅವ್ರು ನೀ ಡ್ಯಾನ್ಸ್ ಮಾಡೋಷ್ಟೊತ್ತಿಗೆ ಹೆಂಗ್ ಹಾಕಿದ್ರವ ಹಾಡು? ಆ ಬಾ ನಡ್ಕೊಂಬ ನಡ್ಕೊಂಬ.
ಹಾಗೆ ಆಟ ಆಡಿಸ್ತಾ ಪಕ್ಕದ ಮನೆಗೆ ಕರ್ಕೊಂಡೋಗಿದ್ದೆ. ಅವ್ರ ಹೆಸರು ಸುಶೀಲಮ್ಮ ಅಂತ. ಹೀಗೆ ಕ್ಯಾಶುವಲಾಗಿ ಮಾತಾಡ್ತಾ ಇರ್ತೀವಲ್ಲ ಹಳ್ಳಿ ಸೈಡು, ನಿಮ್ಮ ಮನೇಲಿ ಏನು ಸಾಂಬಾರು, ನಮ್ಮ ಮನೇಲಿ ತರಕಾರಿ ಇಲ್ಲ, ಹಾಗೆ ಹೇಗೆ ಅಂತ ಹೇಳಿದಾಗ ಅವರೊಂದು ಸಾಂಬಾರನ್ನ ಸಜೆಸ್ಟ್ ಮಾಡಿದರು ನನಗೆ, Sapekat samber. ಇದಕ್ಕೆ ಯಾವುದೇ ರೀತಿಯಾದಂತಹ ಏನು ತರಕಾರಿ ಬೇಡ, ನಿಮ್ಗೆ ತೋರಿಸ್ತೀನಿ. ಅವಳನ್ನ ಜಸ್ಟ್ ಇವಾಗ ಮಲಗಿಸಿ ಬಂದುಬಿಟ್ಟೆ. ಇವಾಗ ಮಾಡ್ತೀನಿ ನೋಡಿ ಸಾಂಬಾರು, ಸಖತ್ತಾಗಿ ಮಾಡ್ತೀನಿ ಅಂತ. ಏನು ತರಕಾರಿ ಬೇಡ ಅದಕ್ಕೆ. ನಾನು ಹೇಳಿದ ನೀವು ಒಂದು ಟೈಮ್ ಆದರೂ ನೀವು ಮಾಡಿಕೊಳ್ಳೇಬೇಕು, ಸಖತ್ತಾಗಿರುತ್ತೆ ಆ್ಯಕ್ಚುಲಿ. ದಿನ ಸಾಂಬಾರು ಮಾಡಿ ಮಾಡಿ ತಲೆ ಕೆಟ್ಟಿರೋರಿಗೆ ಒಂದು ಇದೊಳ್ಳೆ ಸಾಂಬಾರು ನೋಡಿ, ಸಿಂಪಲ್ಲಾಗಿ ಸೊಸೈಟಿ ಅಕ್ಕಿ ಅನ್ನ ಸಾಂಬಾರು ಬಿಟ್ಕೊಂಡು ತೆಳ್ಳಗೆ ಬಿಟ್ಕೊಂಡು ಸಾಂಬಾರನ್ನ ಊಟ ಮಾಡಿದರೆ ಅದ್ರ ಸಖತ್ ಟೇಸ್ಟೇ ಬೇರೆ. ಆ್ಯಕ್ಚುಲಿ ನಾನಿಲ್ಲೊಂದು ಕುಕ್ಕರ್ಗೆ ಏನು ನೀರನ್ನ, ಬೇಳೆ ಮತ್ತು ಹೆಸ್ರು ಕಾಳನ್ನ ಹಾಕಿ, ಹಾಗೆ ಸ್ವಲ್ಪ ಅರಿಶಿನ ಪುಡಿ, ಉಪ್ಪನ್ನ ಹಾಕಿ ನೀಟಾಗಿ ಒಂದು ಐದು ಆರು ವಿಷಲ್ನ ಹೊಡೆಸ್ಕೋಬೇಕು. ನೀವು ಸ್ವಲ್ಪ ನಿಮ್ಮ ಮನೆಯಲ್ಲಿ ಎಷ್ಟು ವಿಷಲ್ ಹೊಡೆಸ್ಕೋತೀರೋ ನೀವು ಅದನ್ನ ನೀಟಾಗಿ ಕರ್ಗಕ್ಕೆ ಅಷ್ಟನ್ನ ಹೊಡೆಸ್ಕೊಳ್ಳಿ. ಸ್ವಲ್ಪ ಅರಿಶಿನ ಪುಡಿ, ಹಾಗೆ ಉಪ್ಪು ಮತ್ತು ಹೆಸ್ರು ಕಾಳು, ಹಾಗೆ ತೊಗರಿಬೇಳೆ ಇದನ್ನು ಹಾಕಿ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳಿ ಫಸ್ಟು. ಥೋ ಏನೇನೋ ಹೇಳ್ತೀನಲ್ಲ, ವಿಷಲ್ನ ಹೊಡೆಸ್ಕೊಳ್ಳಿ ಫಸ್ಟು. ನಾನು ಹೀಗೆ ಏನೇನಾದ್ರು ಒಂದು ಮರ್ತೇ ಬಿಟ್ಟಿರ್ತೀನಿ, ತಲೆ ಕೆಟ್ಟೋಗ್ಬಿಡುತ್ತೆ ನನಗೆ.
ಕಶಿಷ ಸಕಲ್.
ಇವಾಗ ನೀರುಳ್ಳಿನ ಹೆಚ್ಕೊಳ್ಳೋಣ. ಒಂದು ಮ್ಯಾಜಿಕ್ ಮಾಡ್ತೀನಿ ನೋಡಿ ಹೇಗೆ ಮೇಲೋಗಿ ಕೆಳಗೆ ಬರೋಷ್ಟೊತ್ತಿಗೆ ನೀರುಳ್ಳಿ ಕಟ್.
ನಿಮ್ಗೊಂದು ವಿಷಯ ಗೊತ್ತಾ? ಆ್ಯಕ್ಚುಲಿ ಸಾಂಬಾರು ಮಾಡೋಕ್ಕಿಟ್ಟು ಕಾಣಿಸ್ತಾ ಇದೆಯಾ? ಗ್ಯಾಸೇ ಹೊಚ್ಚಿಲ್ಲ. ಏನಾದರೂ ಒಂದು ಬರೀತೀನಪ್ಪ.
ಅದು ವಿಷಲ್ ಹೊಡೆಯೋಷ್ಟೊತ್ತಿಗೆ ಸ್ವಲ್ಪ ಹಸಿಮೆಣ್ಸಿನ್ಕಾಯಿ ಆದರೂ ಆಯಿತು, ಒಣಮೆಣ್ಸಿನ್ಕಾಯಿ ಆದರೂ ಆಯಿತು, ಖಾರ ಪುಡಿ ಆಯಿತು, ಇವೆರಡೂ ಇದು ಮೂರಲ್ಲಿ ಯಾವ್ದಾರು ಒಂದನ್ನ ತೊಗೊಂಡು ಸ್ವಲ್ಪ ಹುರ್ಕೊಂಡು ಹಾಗೆ ಅದಕ್ಕೆ ಬೆಳ್ಳುಳ್ಳಿನ ಹಾಕ್ಕೊಂಡು ಮಿಕ್ಸಿ ಮಾಡ್ಕೊಂಡು ಬಂದುಬಿಡಿ. ಅಷ್ಟೊತ್ತಿಗೆ ವಿಷಲ್ ಆಗಿತ್ತು. ನೋಡಿ ಯಾವ ರೀತಿ ಬೆಂದಿದೆ ಅಂತ, ತುಂಬಾ ಕರಗಿದೆ, ಇನ್ನೂ ಕರಗಬೇಕಾಗಿತ್ತು. ನೋಡಿ ಈ ರೀತಿ ಕೈಯಲ್ಲಿ ಮುಟ್ಟಿದರೆ ಹಾಗೆ ಇದಾಗುತ್ತೆ. ಇನ್ನೂ ಕರಗಬೇಕು. ಅಥವಾ ನಿಮ್ಮ ಹತ್ರ ಅದನ್ನು ಅದೇನೋ ಮಾಡ್ತಾರಲ್ಲ ಪ್ರೆಸ್, ಅದು ಕರಗೋಕೆ ಅದಿದ್ದರೆ ನಿಮ್ಮ ಮನೇಲಿ ಮಾಡ್ಕೊಳ್ಳಿ, ಇಲ್ಲ ಅಂದರೆ ಒಂದು ತಟ್ಟೆಲಿ ಹಾಕ್ಕೊಂಡು ಲೋಟ ಹಾಕ್ಕೊಂಡು ಈ ರೀತಿ ನಾದಿದರೆ ಇನ್ನೂ ಸಾಫ್ಟಾಗಿ ಆಗುತ್ತೆ. ಆ್ಯಕ್ಚುಲಿ ಹೀಗೆ ಸ್ಮೆಲ್ ಎಷ್ಟು ಚೆನ್ನಾಗಿದೆ ಗೊತ್ತಾ ಅದು. ನಾನಿವಾಗ ತಟ್ಟೆಗೆ ಹಾಕ್ಕೊಂಡು ಅದು ಸ್ಮ್ಯಾಶ್ ಮಾಡ್ಕೊಳ್ತೀನಿ. ಆ್ಯಕ್ಚುಲಿ ನೀಟಾಗಿ ಸ್ಮ್ಯಾಶ್ನ ಮಾಡ್ಕೊಂಡು ಒಂದು ಸ್ವಲ್ಪ ಅಷ್ಟೇ, ಅಷ್ಟೂ ಮಾಡಲ್ಲ, ಜಾಸ್ತಿ ಆಗಿದ್ದರೆ ಒಂದು ಸ್ವಲ್ಪ ಮಾಡಿಕೊಂಡು ಹಾಗೆ ಬಾಯಿಗೆ ಸಿಗೋ ರೀತೀಲಿ ಒಂದು ನಾಲ್ಕು ಹೆಸ್ರು ಕಾಳು ಬೇಳೆಕಾಳನ್ನ ಹಾಗೇ ಬಿಟ್ಕೊಳ್ತೀನಿ. ಆವಾಗ ಇನ್ನೂ ಚೆನ್ನಾಗಿ ಟೇಸ್ಟ್ ಬರುತ್ತೆ ಅಂತ ಹೇಳಿ ಇದನ್ನು ಸ್ವಲ್ಪ ಸ್ಮ್ಯಾಶ್ ಮಾಡಿಕೊಂಡು ಇವಾಗ ಒಂದು ಕಡಾಯಿಗೆ ಸ್ವಲ್ಪ ಎಣ್ಣೆ, ನೀರುಳ್ಳಿ ಮತ್ತು ಕರಿಬೇವು ಸೊಪ್ಪು, ಸಾಸಿವೆ, ಜೀರಿಗೆ ಅದೆಲ್ಲ ಹಾಕ್ಕೊಳ್ಳೋದಿದ್ರೆ ಹಾಕ್ಕೊಂಡು, ಬೇಡ ಅಂದರೆ ಬಿಟ್ಟು ನಾನು ಬರೀ ನೀರುಳ್ಳಿ ಕರಿಬೇವು ಸೊಪ್ಪು ಅಷ್ಟೇ ಹಾಕ್ಕೊಳ್ತಾ ಇರೋದು. ಆಮೇಲೆ ಇದೆಲ್ಲ ಆದಮೇಲೆ ಇದನ್ನು ಸ್ವಲ್ಪ ಸ್ಮ್ಯಾಶ್ನ ಮಾಡ್ಕೊಳ್ತಾ ಇದ್ದೀನಿ. ಅದು ಸ್ವಲ್ಪ ಹಸಿ ಇದೆಲ್ಲ ಹೋಗೋ ಫ್ಲೇವರ್ ಹೋಗೋ ತನಕ ಬಿಟ್ಟು ಇವಾಗ ಪೇಸ್ಟ್ ಮಾಡಿ ಇಟ್ಕೊಂಡಿದ್ನಲ್ಲ, ಈ ಪೇಸ್ಟ್ ಮಾಡಿ ಇಟ್ಕೊಂಡಿದ್ದನ್ನು ಈ ಒಗ್ಗರಣೆಗೆ ಮಿಕ್ಸ್ ಮಾಡಿ ನೀಟಾಗಿ ಅಷ್ಟನ್ನು ನೀಟಾಗಿ ಸ್ವಲ್ಪ ಹಸಿ ಫ್ಲೇವರ್ ಹೋಗೋ ತನಕ ನೀಟಾಗಿ ಏನು ಮಾಡಬೇಕು, ಎಣ್ಣೆಯಲ್ಲಿ ನೀಟಾಗಿ ಕೈ ಆಡಬೇಕು. ಆ್ಯಕ್ಚುಲಿ ಒಂದು ಸ್ವಲ್ಪನೂ ಬಿಡಬೇಡಿ, ಜಾರಲ್ಲಿ ಪರಲ್ಲಿ ಇದ್ದಿದ್ದೆಲ್ಲ ನೀಟಾಗಿ ಕ್ಲೀನಾಗಿ ಹಾಕ್ಬಿಡಿ. ನೀಟಾಗಿ ಹಾಕಿ ಇವಾಗ ಸ್ಮ್ಯಾಶ್ ಮಾಡ್ಕೊಂಡಿದ್ದಿತ್ತಲ್ಲ ಸ್ವಲ್ಪ ಕರಗಿದ್ದು ಅದನ್ನು ಮತ್ತು ಆ ಬೇಳೆ ಬೇಯಿಸ್ಕೊಂಡಿದ್ದಂತಹ ನೀರು ಅದು ಅಷ್ಟೂ ನೀಟಾಗಿ ಅದ್ರ ಜೊತೆಗೆ ಹಾಕಿಬಿಡಿ ನೀಟಾಗಿ. ಆಮೇಲೆ ಸ್ವಲ್ಪ ಉಪ್ಪು, ಹುಳಿ, ಖಾರ ಎಲ್ಲ ನೋಡ್ಕೊಂಡ್ಬಿಟ್ಟು ನಾನು ಸೂಪರ್ ಸ್ಮೆಲ್ ಬರ್ತಾಯಿದೆ ಇವಾಗಲೇ, ಅದು ತುಂಬಾ ಚೆನ್ನಾಗಿದೆ. ಇವಾಗ ಸ್ಮ್ಯಾಶ್ ಮಾಡ್ಕೊಂಡಿದ್ದಂತಿದೆಯಲ್ಲ ಅದನ್ನು ಹಾಕ್ತಾಯಿದ್ದೀನಿ. ಸ್ವಲ್ಪ ನೀರನ್ನ ಜಾಸ್ತಿ ಹಾಕ್ಕೊಳ್ಳಿ, ಸಾಂಬಾರು ಸ್ವಲ್ಪ ತೆಳ್ಳಗಿರುತ್ತೆ, ಯಾಕಂದರೆ ತರಕಾರಿ ಏನೂ ಇರಲ್ವಲ್ಲ, ಅದಕ್ಕೋಸ್ಕರ ತೆಳ್ಳಗಿರಬೇಕು. ತುಂಬಾ ಟೇಸ್ಟಿಯಾಗಿರುತ್ತೆ. ಆ್ಯಕ್ಚುಲಿ ಇದು ನನಗೆ ಗೊತ್ತಿರಲಿಲ್ಲ, ಫಸ್ಟ್ ಟೈಮ್ ನಾನು ಮಾಡಿದ್ದನ್ನು ಕೇಳ್ಕೊಂಡು ಬಂದು ಫಸ್ಟ್ ಟೈಮ್ ಮಾಡಿದರೂ ತುಂಬಾ ಚೆನ್ನಾಗಿ ಮಾಡಿದ್ದೀನಿ. ಇವಾಗ ಬೇಳೆ ಬೇಯಿಸಿದ ನೀರಿರುತ್ತಲ್ಲ ಮಿಕ್ಕಿದ್ದನ್ನು ಅದನ್ನು ಇದ್ರ ಜೊತೆ ನೀಟಾಗಿ ಹಾಕ್ಕೊಂಡು ಚೆನ್ನಾಗಿ ಸ್ಮೆಲ್ ಬರ್ತಾಯಿದೆ. ಇದನ್ನು ಇವಾಗ ಒಂದು ಬೌಲ್ಗೆ ಹಾಕ್ಕೊಂಡು ಸೊಸೈಟಿ ಅಕ್ಕಿ ಅನ್ನ ಹಾಕ್ಕೊಂಡು ಊಟ ಮಾಡಿಬಿಡೋಣ ಒಂದು ಸ್ವಲ್ಪ. ಇದ್ದಕ್ಕಿಲ್ಲ ಅಂದರೆ ಬಿಸಿ ಬಿಸಿ ರಾಗಿ ಮುದ್ದೆ, ಜೋಳ ಮುದ್ದೆ ಈ ರೀತಿ ಹಾಕ್ಕೊಂಡು ಸ್ವಲ್ಪ ತುಪ್ಪ ಹಾಕ್ಕೊಂಡು ಊಟ ಮಾಡಿದರೆ ಇನ್ನೂ ಸಖತ್ತಾಗಿರುತ್ತೆ ಟೇಸ್ಟು. ಇದನ್ನ ಫಸ್ಟ್ ಟೈಮ್ ಮಾಡಿದ್ದು. ಮನೇಲೆಲ್ಲ ಊಟ ಮಾಡಿ ಆಮೇಲೆ ನೋಡೋಣ ಏನು ಹೇಳ್ತಾರೆ ಅಂತ ಹೇಳಿ. ಇವಾಗ ಫಸ್ಟು ನಾನು ಸ್ವಲ್ಪ ಊಟ ಮಾಡ್ಕೊಂಡು ಬಿಡ್ತೀನಿ. ಆ್ಯಕ್ಚುಲಿ ಇಷ್ಟೆಲ್ಲ ಮಾಡೋದಕ್ಕೆ ಅವಳು ಎದ್ದೇ ಬಿಟ್ಲು, ಅಳೋದು ಕೇಳಿಸ್ತಾ ಇತ್ತು. ಇದಿಷ್ಟು ಮಾಡಿ ಅವಳು ಎತ್ಕೊಂಡು ಬಂದು ಊಟ ಮಾಡ್ತೀನಿ. ಆಮೇಲೆ ಅಷ್ಟೊತ್ತಿಗೆ ಹೊರಗೆ ಅಪ್ಪಾಜಿಯವರು ಬರ್ತಾರೆ.
ತಾತು ಕೊಡೋಗು ಹಗ್ಗ ಅಂಬ ಕಟ್ಟಕ್ಕೆ, ತಾತು ಕೊಡೋಗು. ನಮ್ಮ ಆಕಳುಗಳು ಒಂದು ನೀರು ಕುಡ್ದಿದ್ನ ಅರ್ಧಂಬರ್ಧ ಬಿಟ್ಟಿದ್ದ ಎಂಜಲನ್ನ ಇನ್ನೂ ಒಂದು ಹಸು ಕುಡಿಯೋದೇ ಇಲ್ಲ. ಅವಕ್ಕೆಲ್ಲ ಫ್ರೆಶ್ ನೀರು ನಮ್ಮಂಗೆ, ಮತ್ತು ನಾವು ಕುಡಿತೀವ ಹಾಗೆ ಅವು. ಎಲ್ಲರ ಮನೆಗೂ ಆಟ ಸಾಮಾನು ಇಟ್ಕೊಂಡು ಆಟ ಆಡಿದ್ರೆ ನಮ್ಮ ಮನೆಗೆ ಬಾಕ್ಸ್ ಇಟ್ಕೊಂಡು ಆಟ ಆಡ್ತಾಳೆ. ಬಾಕ್ಸು, ಬಾಕ್ಸಿನ ಮುಚ್ಚುಣ ಇವೆಲ್ಲ ಇನ್ನೂ ಇದಾವೆ ಎಷ್ಟೊಂದು ಬಾಕ್ಸು. ಅಷ್ಟು ಬಾಕ್ಸ್ ಎಲ್ಲ ತೆಗ್ದಿಟ್ಟು ಎಲ್ಲ ಕ್ಲೀನ್ ಮಾಡಿ ಮತ್ತೆ ಸಂಜೆ ಸಿಗ್ತೀನಿ.
ಇದು ಇವತ್ತಿನ ನನ್ನ ಡೇ ಆಗಿತ್ತು. ಸೊ ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅನ್ಕೋತೀನಿ. ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಸೊ ನನ್ನ ಚಾನಲ್ ಯಾರು ಹೊಸದಾಗಿ ನೋಡಿದ್ದೀರಾ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಹಾಗೆ ಸಪೋರ್ಟ್ ಮಾಡೋದನ್ನ ಮರಿಬೇಡಿ. ಇನ್ನೂ ಒಳ್ಳೆ ರೀತಿ ವೀಡಿಯೋಸ್ನ ವ್ಲಾಗ್ನ ಮಾಡೋಕ್ಕೆ ಟ್ರೈ ಮಾಡ್ತೀನಿ. ಇದು ನನಗೆ ಹೊಸ್ತು. ಸೊ ಚಿಕ್ಕ ಚಿಕ್ಕ ವಿಷಯನೂ ನನಗೆ ಶೇರ್ ಮಾಡಬೇಕು ಅನಿಸುತ್ತೆ. ಸೊ ನಿಮಗೇನಾದರೂ ಇಷ್ಟ ಆಗಿದರೆ ಪ್ಲೀಸ್ ಲೈಕ್ ಮಾಡೋದನ್ನ ಮರಿಬೇಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮರಿಬೇಡಿ.
ಅಷ್ಟೇ.